Chikmagalur ತಾಲೂಕಿನ ಬಿಳೇಕಲ್ಲಹಳ್ಳಿ ಗ್ರಾಮದ ಸಕ್ಕರಾಯಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ, ಆರೋಗ್ಯ ಇಲಾಖೆ ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ನೇತ್ರ ತಪಾಸಣೆ, ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆ ಪರೀಕ್ಷೆಗಳ ವಾರ್ಷಿಕ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸೀಮಾರವರು ಶಿಬಿರಾರ್ಥಿಗಳೊಂದಿಗೆ ಗ್ರಾಮದ ಮನೆ ಮನೆಗೆ ತೆರಳಿ ಡೆಂಗಿ ರೋಗವನ್ನು ಕುರಿತಾದ ಕ್ಷೇತ್ರ ಕಾರ್ಯವನ್ನು ನಡೆಸಿದರು. ಹಾಗೂ ಜಿಲ್ಲೆಯಲ್ಲಿ ಡೆಂಗಿ ಪ್ರಕರಣಗಳನ್ನು ತಡೆಯಬೇಕಾದರೆ ಸರ್ಕಾರದ ಪ್ರಯತ್ನದ ಜೊತೆಗೆ ಜನಸಾಮಾನ್ಯರಿಗೆ ಡೆಂಗಿ ಕಾಯಿಲೆಯ ಬಗ್ಗೆ ಜಾಗೃತಿ ಇರಬೇಕಾಗುತ್ತದೆ ಎಂದು ಹೇಳಿದರು.
ಏನ್ ಗೊತ್ತಾ, ನೀವು ಒಂಚೂರು ನೀರಿದ್ರೆ ಸಾಕು, ಹ್ಮ್, ಒಂದೇ ಒಂದ್ ಸ್ಪೂನ್ ನೀರಿದ್ರು ಸಾಕು.
Karnataka ದಲ್ಲೇ ತುಂಬಾ ಜಾಸ್ತಿ ಇದೆ ಈಗ ನಮ್ದು.
ಅದಕ್ಕೆ ಇಲ್ಲೇ ಅದಕ್ಕೆ ನೀರ್ ಹುಡ್ಕೊಂಡು ಹೋಗುತ್ತೆ, ಒಳ್ಳೆ ನೀರ್ನ ಹುಡ್ಕೊಂಡು ಹೋಗುತ್ತೆ. ನೀವು ಬ ಹಿಂಗೆಲ್ಲ ಇದ್ ಮಚ್ಚಿದ್ದು ಸರಿನೇ, ಇದು ಹಿಂಗೊಂಚೂರು ಇಷ್ಟಿದ್ರೆ ಸಾಕು ಹ್ಮ್ ಸೊಳ್ಳೆ ಹೋಗಕ್ಕೆ.
ಟೈಟ್ ಮಾಡಿ ಮುಚ್ಚಬೇಕು, ಟೈಟ್ ಮಾಡಿ ಮುಚ್ಚಬೇಕು.
ಅದಕ್ಕೆ ನೀವು ಒಂದು ವೇಲ ಅದು ಹಳೆ ಸೀರೆನೋ ಅಥವಾ ಪಂಚೆ ಯಾವ್ದಾದ್ರು ಹಳೇದಿದ್ರೆ ಅದನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಹಿಂಗೆ ಹಾಕ್ಬಿಟ್ರೆ ಸೊಳ್ಳೆ ಹೋಗಲ್ಲ.
ಈ ತರ ಸೀರೆಗಳು ಹಳೆವಿರ್ತಾವಲ್ಲ, ಮುಚ್ಚಿ
ಹ್ಮ್ ಅಷ್ಟ್ ಮಾಡಿ.
ಹಾಕ್ಬೋದಾ? ಮಾಡ್ತೀರಾ? ಕಷ್ಟನಾ ಅದು? ಹಾ, ನೋಡ, ನಾಳೆ ಬಂದಾಗ ಮಾಡಿರ್ಬೇಕು.
ಆಮೇಲೆ ನೀರು ಹೋಗಿಲ್ಲ ಏನಾದ್ರು ಮಾಡಿ ವ್ಯವಸ್ಥೆ ಮಾಡ್ಕೊಳ್ಳಿ. ಫಸ್ಟ್ ನಿಮ್ಮ ಮನೆನೇ, ಆಮೇಲೆ ನೂರು ಕಿಲೋಮೀಟರ್ ಎಷ್ಟು ಇದೆ ಅವ್ರ ಮನೆಗೆ ಎಲ್ಲರಿಗೂ ಸೇರುತ್ತೆ.
ಸರಿ. ಡಿ ಎಚ್ ಬಂದಿದ್ರೆ ಡೆಂಗ್ಯೂ ಬಗ್ಗೆ ಸೊಳ್ಳೆ ಪಲ್ಲೆ ನೀರು ಇರ್ತಾವಲ್ಲ.
ನೀವು ಬೆಳೆಸಿದ ಬೆಳೆಸಿರೋ ಸೊಳ್ಳೆ ನೀವು ಎಲ್ಲ ಡೊನೇಟ್ ಮಾಡ್ತೀರಾ ಎಲ್ಲ ಮನೆಗೂ ಸ್ವಲ್ಪ ಡೊನೇಷನ್, ಫ್ರೀ ಡೊನೇಷನ್.
ಖಾಲಿ ಮಾಡಪ್ಪ. ಹಾ, ನಿಮ್ಗೆ ಹೇಳ್ಕೊಡೋದ್ ಬೇಡ, ಪಿ ಯು ಸಿ ಹುಡುಗಿ ಖಾಲಿ ಮಾಡಪ್ಪ.
ನಾವ್ ಏನ್ ಎಜುಕೇಟೆಡ್ಗೆಲ್ಲ ಏನ್ ಹೇಳೋದು, ಯಾರಿಗೂ ಹೇಳೋದು?
ಮಾಡಿ ಮಾಡಿ ಖಾಲಿ ಮಾಡಿ, ನಾವು ವಾಪಸ್ ಬರ್ತೀವಿ, ಖಾಲಿ ಮಾಡ್ಬೇಕೀಗ.
ನಂತರ ಗ್ರಾಮಸ್ಥರನ್ನು ಮತ್ತು ಶಿಬಿರಾರ್ಥಿಗಳನ್ನು ಕುರಿತು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಡೆಂಗಿ ಪ್ರಕರಣಗಳು ದಾಖಲಾಗುತ್ತಿರುವುದು ಆತಂಕಕಾರಿ ವಿಚಾರವಾಗಿದೆ. ಇದನ್ನು ತಡೆಗಟ್ಟಲು ಜನಸಾಮಾನ್ಯರು ಆರೋಗ್ಯ ಇಲಾಖೆ ಮತ್ತು ಸ್ಥಳೀಯ ಸಂಸ್ಥೆಯೊಂದಿಗೆ ಕೈಜೋಡಿಸಬೇಕು ಎಂದು ಹೇಳಿದರು.
ಬರ್ರಿ, ಏನಿಲ್ಲ, ಈ ತರ ನೀರ್ ಸ್ಟಾಕ್ ಮಾಡಿದ್ರೆ ಡೆಂಗ್ಯೂ ಅಟ್ಯಾಕ್ ಆಗ್ತಿದೆ. ಅದು ಹಗಲೊತ್ತು ಕಚ್ಚ ಸೊಳ್ಳೆ. ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಡಿ ಎಚ್ ಎಂ.
ಯಾರ್ದು ನಿಮ್ದಮ್ಮ?
ಹ್ಮ್
ಒಂದ್ ಚಮಚ ಕೊಬ್ಬರಿ ಎಣ್ಣೆನಾರು ಹಾಕ್ರಮ್ಮ, ಮುಚ್ಚಳನ ಗಟ್ಟಿ ಮುಚ್ಚಬೇಕಪ್ಪ. ಇಷ್ಟು ನೀರು ವೇಸ್ಟ್ ಆಗುತ್ತಲ್ವಾ?
ಯಾರ್ದು
ಅಲ್ಲ,
ಇಲ್ಲ ಸೋಸ್ಕೊಳ್ಳಿ, ಬೇರೆ
ಸೋಸಿಡ್ಬೇಕು.
ಹೇಳಿದಾರಲ್ವಾ ಡೆಂಗು ಜ್ವರ ಹೆಂಗ್ ಬರುತ್ತೆ ಅಂತ
ಉಳಿಸ್ಕೊಳೋದು ಇಂಪಾರ್ಟೆಂಟ್ ಅಲ್ವಾ?
ಅದ್ನ ಹೇಳ್ತಿರೋದು.
ಅಲ್ಲಿ ಇವಾಗ ಎಲ್ಲಿ ಬೆಡ್ಡೇ ಸಿಗ್ತಾ ಇಲ್ಲ, ಕೋವಿಡ್ ತರ ಆಗ್ಬಿಟ್ಟಿದೆ ಎಲ್ಲಾ ಕಡೆ.
ಅಯ್ಯೋ ಮೇಡಮ್, ಜಗಳ ಆಡ್ತೀಯಾರಲ್ಲಿ ಚೇರ್ ಮೇಲೆ ಕೂರ್ಸ್ ಹಾಕಿದ್ರೆ ಡಾಕ್ಟರ್ ಜಗಳ.
ನೋಡಿ ಸೊಳ್ಳೆ ಎಷ್ಟು ಓಡಾಡ್ತಿದಾವೆ ಜನ, ತುಂಬಾ ಇದೆ ತುಂಬಾ ಇದೆ. ಟೆಮೋಫಾಸ್ ಇಲ್ಲಪ್ಪ, ಬರ್ಲಿಲ್ವಾ ಇವತ್ತು?
ನಿಮ್ಮ ಮನೆನಾ? ಏನ್ ಮಾಡ್ತೀರಾ? ಮನೇಲಿ ಇರ್ತೀರಾ? ಏನ್ ಆ?
ಓದ್ತಿರೋದಾ?
ಎಲ್ಲಿ? ಈಗ ಡಿಗ್ರಿ ಹೋಗ್ತಿದ್ದೀರಾ? ನ್ಯೂಸ್ ನೋಡ್ತೀರಾ? ಡೆಂಗು ಬಗ್ಗೆ ಗೊತ್ತಾ?
ಹೆಂಗ್ ಬರುತ್ತೆ ಅಂತ
ಸೊಳ್ಳೆ ಹೆಂಗ್ ಬರುತ್ತೆ ಅಂತ ಗೊತ್ತಾ?
ಹೇಳಿ, ಹೆಂಗ್ ಬರುತ್ತೆ?
ಓದಿದ್ದೀರಲ್ಲ.
ಹೆಂಗ್ ಬರುತ್ತೆ?
ಚರಂಡಿ ನೀರು.
ಹೆಂಗ್ ನೀರಿದ್ರೆ ಬರುತ್ತೆ.
ಚರಂಡಿಲ್ ನೀರಲ್ಲ.
ಚರಂಡಿ ನೀರಿಂದ ಮಲೇರಿಯಾ ಕಾಯಿಲೆ ಬರುತ್ತೆ. ಶುದ್ಧವಾದ ನೀರಲ್ಲಿ ಡೆಂಗು ಕಾಯಿಲೆ ಬರುತ್ತೆ. ನೋಡಿ, ಇದು ತವರನ್ನು ತವರೂರು ಯಾವುದು?
ನಿಂತ ನೀರಲ್ಲಿ.
ಡೆಂಗು ಜ್ವರ ಸೊಳ್ಳೆ ಕಚ್ಚು.
ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಕಾರ್ಯದರ್ಶಿಗಳಾದ ಗೋಪಿಕೃಷ್ಣ, ಕಾರ್ಯಕ್ರಮದ ಸಂಯೋಜಕರಾದ ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬೇಬಿ ಜಿಎನ್, ಜಲಜಾಕ್ಷಿ, ಶಿಬಿರಾಧಿಕಾರಿ ವೆಂಕಟೇಶ ಟಿ, ಬಿಳೇಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿವಿ ಪುಟ್ಟೇಗೌಡ ಹಾಗೂ ಗ್ರಾಮದ ಆಶಾ ಕಾರ್ಯಕರ್ತರು ಭಾಗವಹಿಸಿದ್ದರು.